ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಮ ಪ್ರೀತಿಯ Shaila Satish. Welcome back to my channel. ಮೊದಲಿಗೆ ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಯುಗಾದಿ ಅಂದರೆ ಹೊಸ ವರ್ಷ. ಹೊಸ ವರ್ಷ ನಿಮ್ಮೆಲ್ಲರ ಬಾಳಲ್ಲಿ ಹರುಷವನ್ನು ತರಲಿ, ಹಾಗೆಯೇ ಸಮೃದ್ಧಿಯ ಜೀವನ ನಿಮ್ಮದಾಗಲಿ ಅಂತ ಕೇಳ್ಕೊಂತ ನನ್ನ ಈ ಒಂದು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇದು ಬಂದು ಯುಗಾದಿ ಹಬ್ಬ ಆಲ್ಮೋಸ್ಟ್ ಒಂದು ತ್ರೀ ಡೇಸ್ ಆಗುತ್ತೆ ನಮ್ಮ ಮನೆಯ ಹಬ್ಬ ಮುಗಿಬೇಕು ಅಂದರೆ. ಸೊ ಆಲ್ಮೋಸ್ಟ್ ಒಂದು ತ್ರೀ ಡೇಸ್ ವ್ಲಾಗ್ ಕೂಡ ನಾನು ಇದರಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವತ್ತಿನ ದಿನ ಬಂದು ಅಮಾವಾಸ್ಯೆ ಆಗಿರೋದ್ರಿಂದ ಏನಿಲ್ಲ, ಇವತ್ತು ಜಸ್ಟ್ ಪೂಜೆ ಎಲ್ಲ ಮುಗಿಸಿ ದೋಸೆ, ಆಲೂಗೆಡ್ಡೆ ಪಲ್ಯ ಮತ್ತು ಚಟ್ನಿನ ಮಾಡಿ ತಿನ್ನೋದಷ್ಟೇ ಇವತ್ತು. ಸೊ ಬೇರೆ ಯಾವುದು ಅಷ್ಟೊಂದೇನು ವಿಶೇಷತೆ ಇರಲ್ಲ ಇರಲ್ಲ. ಯುಗಾದಿ ಹಬ್ಬದ ಒಂದು ವಿಶೇಷತೆ ಏನು ಅಂದರೆ ಮಾವಿನ ಸೊಪ್ಪು, ಬೇವಿನ ಸೊಪ್ಪು ಇದನ್ನೆಲ್ಲ ಬಾಗಿಲುಗಳಿಗೆ ಹಾಕಿ ಹಾಗೆಯೇ ತೋರಣವನ್ನು ಕಟ್ಟುವಂಥದ್ದು. ಸೊ ಅದೆಲ್ಲ ಮುಗಿಸ್ದೆ. ಹಾಗೆಯೇ ಹಬ್ಬಕ್ಕೆ ಒಂದೆರಡು ಬ್ಲೌಸ್ಗಳು ಕೂಡ ಕೊಡಬೇಕಾಗಿತ್ತು ಇವತ್ತು. ಆ್ಯಕ್ಚುಲಿ ಒಂದು ಎರಡು ಬ್ಲೌಸ್ಗಳು ಕೂಡ ನಿನ್ನೆ ರಾತ್ರಿಯೇ ಸ್ಟಿಚ್ ಮಾಡಿದ್ದೆ. ಸೊ ಇದೊಂದು ಪಿಂಕ್ ಕಲರ್ ಬ್ಲೌಸನ್ನು ಸ್ಟಿಚ್ ಮಾಡಿದ್ದೆ. ಹಾಗೆಯೇ ಇದು ಬಂದು ವೈಟ್ ಕಲರ್ ಬ್ಲೌಸು. ಇದು ಬಂದು ಬ್ಯಾಕ್ ಬಟನ್ ಬರುತ್ತೆ, ಫ್ರಂಟ್ ನಾರ್ಮಲ್ ಬರುತ್ತೆ. ಸಿಂಪಲ್ಲಾಗಿ ರೌಂಡ್ ನೆಕ್ ಇಟ್ಟು ಮತ್ತು ಬ್ಯಾಕ್ ಹುಕ್ ಮಾತ್ರ ಹೇಳಿದ್ರು ಅಷ್ಟೇ. ಸೊ ಇದನ್ನು ಸ್ಟಿಚ್ ಮಾಡಿದ್ದೆ. ಸೊ ತುಂಬ ಚೆನ್ನಾಗಿ ಬಂದಿತ್ತು ಬ್ಲೌಸ್ ಕೂಡ. ಇದೊಂಥರ ಬ್ಲೌಸ್ ಪೀಸೇ ನನಗೆ ಇಷ್ಟ ಆಯಿತು. ಆ್ಯಕ್ಚುಲಿ ಇದು ಸ್ಯಾರಿ ಬ್ಲೌಸೇ, ಬಟ್ ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ. ಆಲ್ಮೋಸ್ಟ್ ಸುಮಾರು ಸ್ಯಾರಿಗಳಿಗೆ ನಾವು ಇದನ್ನು ಮಿಕ್ಸ್ ಮ್ಯಾಚ್ ಮಾಡಿ ಹಾಕ್ಕೋಬೋದು. ತುಂಬಾ ಚೆನ್ನಾಗಿದೆ ಈ ಬ್ಲೌಸ್ ಅಂತೂ ನನಗಂತೂ ತುಂಬಾ ಇಷ್ಟ ಆಯಿತು. ಈ ಥರ ಒಂದು ಬ್ಲೌಸ್ ನಮ್ಮ ಹತ್ರ ಇತ್ತು ಅಂದರೆ ಸುಮಾರು ಸ್ಯಾರಿಗಳಿಗೆ ಮ್ಯಾಚ್ ಮಾಡ್ಕೊಬೋದು. ಸೊ ಹಬ್ಬಕ್ಕೇ ಬೇಕು ಈ ಬ್ಲೌಸ್ ಅಂತ ಕೇಳಿದರು. ಹಾಗಾಗಿ ರಾತ್ರಿ ಒಂದು twelve thirty one o'clock ಆಯಿತು ನಾನು ಇದನ್ನೆಲ್ಲ ಫಿನಿಷ್ ಮಾಡೋವರೆಗೆ. ಸೊ ಟ್ಯಾಸಲ್ಸ್ ಬಂದು ಈ ರೀತಿ ಮಾಡಿದ್ದೀನಿ, ತುಂಬಾ ಚೆನ್ನಾಗಿದೆ. ಹುಕ್ಕೆಲ್ಲ ಹಾಕಿ ರೆಡಿ ಮಾಡಿ ಎರಡು ಬ್ಲೌಸನ್ನು ಸ್ಟಿಚ್ ಮಾಡಿ ಸೊ ಮುಗಿಸೋವರೆಗೆ ಆಲ್ಮೋಸ್ಟ್ ನನಗೆ ಒನ್ ಓ ಕ್ಲಾಕ್ ಆಗಿತ್ತು. ಅಮಾವಾಸ್ಯೆ ದಿವಸ ನಾವು ಬಂದು ದೋಸೆನ ಮಾಡ್ಕೊತೀವಿ. ಸೊ ಅದು ನೆಕ್ಸ್ಟ್ ಡೇ ಅಂದರೆ ಯುಗಾದಿ ಹಬ್ಬ ಬರುತ್ತಲ್ವ, ಆ ದಿವಸಕ್ಕೆ ನಾವು ಇಡ್ಲಿನ ಮಾಡ್ತೀವಿ. ಅದಕ್ಕೋಸ್ಕರ ಅಕ್ಕಿ ಎಲ್ಲ ನೆನೆ ಹಾಕ್ಬಿಡೋಣ ಅಂತ ಹೇಳಿಬಿಟ್ಟು ಮೂರು ಮೂರು ಲೋಟ ಅಕ್ಕಿ ಹಾಕಿದ್ದೆ. ಸೊ ಅದಕ್ಕೋಸ್ಕರ ಇಲ್ಲಿ ಒಂದು ಲೋಟಗಿಂತ ಸ್ವಲ್ಪ ಕಡಿಮೆ ಅಷ್ಟು ಉದ್ದಿನಬೇಳೆ ಹಾಗೆ ಸ್ವಲ್ಪ ಮೆಂತ್ಯನ ಹಾಕಿ ನೆನೆ ಹಾಕ್ತಾಯಿದ್ದೀನಿ. ಸೊ ಈ ಒಂದು ಯುಗಾದಿ ಹಬ್ಬ ಅಂದ್ರೇ ನಮಗೆ ದೋಸೆ ಇಡ್ಲಿ ಸಂಭ್ರಮ.
ಸೊ ಇವಾಗೇನು ಯಾವಾಗಲೂ ಇಡ್ಲಿ ದೋಸೆ ಮಾಡ್ತಾನೆ ಇರ್ತೀವಿ, ಬಟ್ ಆವಾಗ ಹಬ್ಬನೇ ಕಾಯ್ಕೊತಾ ಇದ್ರಂತೆ ಇಡ್ಲಿ ದೋಸೆ ಈ ಥರ ಎಲ್ಲ ತಿನ್ನಬೇಕು ಅಂದರೆ. ಅಮ್ಮ ಮತ್ತು ಅತ್ತೆ ಎಲ್ಲರೂ ಹೇಳ್ತಾ ಇರ್ತಾರೆ. ಸೊ ಮೊದಲೆಲ್ಲ ನಾವು ದೋಸೆ ಇಡ್ಲಿ ತಿನ್ನಬೇಕು ಅಂದರೆ ಹಬ್ಬಗಳಿಗೆ ಕಾಯಬೇಕಾಗಿತ್ತು. ಸೊ ಬಾ ಅಂತ ಎಲ್ಲ ಹೇಳ್ತಾ ಇರ್ತಾರೆ. ಬಟ್ ಇವಾಗೆಲ್ಲ ಬೆಳಗಾಯಿತು ಅಂದ್ರೇ ಸಾಕು, ದೋಸೆ ಅಥವಾ ಇಡ್ಲಿ ಚಪಾತಿ ಈ ರೀತಿ ಮಾಡಲೇಬೇಕು, ಆ ರೀತಿ ಇದೆ ಇವಾಗೆಲ್ಲ.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಮೊದಲಿಗೆ ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಇವತ್ತಿನ ನನ್ನ ವಿಡಿಯೋದಲ್ಲಿ ನಮ್ಮ ಯುಗಾದಿ ಹಬ್ಬದ ಸಂಭ್ರಮ ಹೇಗಿತ್ತು, ನಮ್ಮ ಮನೇಲಿ ಏನೆಲ್ಲ ಆಯಿತು ಅನ್ನೋದನ್ನು ನಾನು ನಿಮ್ಮ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ನಿಮ್ಮ ಹಬ್ಬ ಹೇಗಿತ್ತು, ನಿಮ್ಮ ನೀವು ನೀವು ಯುಗಾದಿ ಹಬ್ಬನ ಯಾವ ರೀತಿ ಆಚರಿಸಿದ್ರಿ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಸೊ ಇವತ್ತಿನ ಪೂಜೆ ಹೇಗಾಗುತ್ತೆ, ಹಾಗೆಯೇ ನಮ್ಮ ಮನೆಯಲ್ಲಿ ಯಾವ ರೀತಿ ಪದ್ಧತಿಗಳಿದೆ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ ನೋಡೋಣ. ಇವಾಗಷ್ಟೇ ಸ್ನಾನ ಮುಗಿಸ್ಕೊಂಡು ಬಂದೆ. ಸೊ ಪೂಜೆ ಎಲ್ಲ ಮಾಡ್ತಾ ಇದ್ದೆ. ಸತೀಶ್ ಅವರು ಇವಾಗ ಸ್ನಾನಕ್ಕೆ ಹೋಗಿದ್ದಾರೆ. ಹಾಗೆಯೇ ತಿಂಡಿಗೆ ಅಂತ ಹೇಳಿ ಇಡ್ಲಿ ಸಾಂಬಾರು ಮಾಡಿದ್ದೀನಿ. ಮಧ್ಯಾಹ್ನ ಒಬ್ಬಟ್ಟು ಆ ಥರ ಏನಾದ್ರು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ ಯಾವ ರೀತಿ ಹೋಗುತ್ತೆ ಲಾಗ್ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಹಾಗೆ ನಿನ್ನೆ ಎಲ್ಲ ಪೂಜೆ ಸಾಮಗ್ರಿಗಳೆಲ್ಲ ತೊಳೆದು ಪೂಜೆ ಮಾಡಿದ್ವು ಅಲ್ವಾ, ಅಂದರೆ ಅಮಾವಾಸ್ಯೆ ದಿವಸ. ಹಂಗಾಗಿ ಇವತ್ತೇನು ಪೂಜೆ ಸಾಮಗ್ರಿಗಳೆಲ್ಲ ಏನು ತೊಳೆಯೋಕ್ಕೆ ಹೋಗಲಿಲ್ಲ. ಜಸ್ಟ್ ಹಾಗೆಯೇ ನಿನ್ನೆ ಹಾಕಿದ್ದಂಥ ಹೂಗಳನ್ನೆಲ್ಲ ಎತ್ತಾಕಿ, ಸೊ ಹಾಗೆಯೇ ತಟ್ಟೆ ದೀಪ ಇದನ್ನೆಲ್ಲ ಕ್ಲೀನ್ ಮಾಡಿ ಜಸ್ಟ್ ಹಾಗೆಯೇ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಹಾಗೆ ಇವತ್ತಿನ ಸ್ಪೆಷಲ್ ಅಂದರೆ ಬೇವು ಬೆಲ್ಲ. ಸೊ ಬೇವು ಬೆಲ್ಲ ಎಲ್ಲ ದೇವ್ರ ಮುಂದೆ ಇಟ್ಟು ಹಾಗೆಯೇ ಹಣ್ಣು ಕಾಯೆಲ್ಲ ಒಡೆದು ಪೂಜೆ ಮಾಡಿದ್ದೀನಿ. ಬೇವು ಬೆಲ್ಲ ಏನಕ್ಕೆ ಇಂಪಾರ್ಟೆಂಟ್ ಅಂದರೆ ನಮ್ಮ ಲೈಫಲ್ಲಿ ಬರುವಂತಹ ಕಷ್ಟ ಅಥವಾ ಸುಖ. ಅಂದರೆ ಬೇವು ಅಂದರೆ ಕಷ್ಟ, ಸುಖ ಅಂದರೆ ಸಿಹಿ ಅಲ್ವಾ. ಸೊ ನಮ್ಮ ಲೈಫಲ್ಲಿ ಯಾವುದೇ ಒಂದು ಕಷ್ಟ ಆಗಿರ್ಬೋದು, ಸುಖ ಆಗಿರ್ಬೋದು, ಕಷ್ಟ ಬಂದಾಗ ಕುಗ್ಗದೇನೆ, ಹಾಗೆಯೇ ಸಿರಿ ಬಂದಾಗ ಅಥವಾ ಸುಖ ಬಂದಾಗ ಹಿಗ್ಗದೇನೆ ಸರಿಸಮವಾಗಿ ಎಲ್ಲದನ್ನು ತಗೊಂಡು ಹೋಗಲಿ ಅನ್ನೋ ಒಂದು ಕಾರಣಕ್ಕೆ, ನಮ್ಮ ಆ ಥರ ಒಂದು ಮನಸ್ಥಿತಿ ನಮ್ಮಲ್ಲಿ ಬೆಳೀಲಿ ಅನ್ನೋ ಒಂದು ಕಾರಣಕ್ಕೆ ಬೇವು ಬೆಲ್ಲನ ತಿಂತೀವಿ. ನಮ್ಮ ಮನೆಯ ಅಥವಾ ವಂಶ ಪರಂಪರವಾಗಿ ಬಂದಿರುವಂತಹ ವೃತ್ತಿ ಅಂದರೆ ಸೊ ಅದು ಮರಗೆಲಸ. ಸೊ ಅದನ್ನು ಬಿಡಬಾರ್ದು ಅನ್ನೋ ಕಾರಣಕ್ಕೆ ಈ ಒಂದು ದಿವಸ ಒಂದು ಮರದ ಪಟ್ಟಿಯನ್ನು ತಗೊಂಡು ಅದನ್ನು ನಾವು ಕೆತ್ತಬೇಕಾಗತ್ತೆ. ಹಾಗೆಯೇ ಅದಕ್ಕೆಲ್ಲ ವಿಭೂತಿ, ಅರಿಶಿನ, ಕುಂಕುಮ, ಹೂವೆಲ್ಲ ಹಾಕಿ ಇವಾಗ ಪೂಜೆ ಮಾಡ್ತೀನಿ. ಸೊ ಅದಾದ ನಂತರ ಆ ಮನೇಲಿ ಗಂಡು ಮಕ್ಳು ಯಾರ್ಯಾರು ಇದ್ದಾರೆ ಅವರು ಬಂದು ಪೂಜೆ ಮಾಡಿ ಅದಾದ ನಂತರ ಕೆತ್ತಬೇಕಾಗತ್ತೆ. ಹೆಣ್ಮಕ್ಳೆಲ್ಲ ಏನು ಮಾಡ್ಲಿಕ್ಕೆ ಹೋಗಲ್ಲ, ಜಸ್ಟ್ ಮನೇಲಿರುವಂತಹ ಗಂಡು ಮಕ್ಕಳು ಈ ರೀತಿ ಮಾಡ್ತಾರೆ. ಸೊ ನಾನು ಅದನ್ನೆಲ್ಲ ರೆಡಿ ಮಾಡಿ ಸೊ ಮನೇಲಿ ಪೂಜೆ ಎಲ್ಲ ಮುಗಿಸ್ದೆ. ಅದಾದ ನಂತರ ಸತೀಶ್ ಅವರು ಕೂಡ ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದರು. ಸೊ ಅವರು ಕೂಡ ದೀಪ ಎಲ್ಲ ಹಚ್ಚಿ ಹಾಗೆಯೇ ಬೇವು ಬೆಲ್ಲ ತಿಂದು ಅದಾದ ನಂತರ ಅದನ್ನು ಪಟ್ಟಿ ಏನಿಟ್ಟಿರ್ತಾರೆ ಅದನ್ನು ಬಾಚಲಿ ಕೆತ್ತುವಂಥದ್ದು. ಬಟ್ ನಮಗೆ ಇಲ್ಲಿ ಇರಲಿಲ್ಲ ಆ್ಯಕ್ಚುಲಿ, ಊರಲ್ಲಿತ್ತು. ಸೊ ಅಲ್ಲಿನೇ ಉಳ್ಕೊಂಡ್ಬಿಟ್ಟಿತ್ತು, ತಂದಿರಲಿಲ್ಲ. ಹಾಗಾಗಿ ಹುಳಿ ಮತ್ತು ಪಟ್ಟಿನ ಮಾತ್ರನ ಪೂಜೆ ಮಾಡಿದ್ದೆ. ಸೊ ಇವಾಗ ಸತೀಶ್ ಅವರು ಸ್ನಾನ ಎಲ್ಲ ಮುಗಿಸಿ ಪೂಜೆ ಮಾಡ್ತಾ ಇದ್ದಾರೆ.
ಪೂಜೆ ಮಾಡಿ ಏನಿಟ್ಟಿರ್ತೀವಿ ಪಟ್ಟಿ ಮತ್ತು ಹುಳಿನ ತಗೊಂಡು ಅದನ್ನು ಕೆತ್ತೋದು. ಸೊ ಇದು ಬಂದು ನಮ್ಮ ಕುಲ ಕಸುಬು ಆಗಿರೋದ್ರಿಂದ ನಾವು ಯಾವುದೇ ಒಂದು ಕಾರಣಕ್ಕೂ ಆ ಒಂದು ವೃತ್ತಿನ ನಾವು ಮರೀದೇನೆ ಮಾಡ್ಕೊಂಡು ಹೋಗಲಿ ಅನ್ನೋ ಒಂದು ಕಾರಣಕ್ಕೆ ಈ ರೀತಿ ಮಾಡ್ತಾರೆ. ಸೊ ಇವಾಗೆಲ್ಲ ಯಾರೂ ಮರಗೆಲಸದವರೆಲ್ಲ ಕಡಿಮೆ ಆಗ್ತಾಯಿದ್ದಾರೆ ಆ್ಯಕ್ಚುಲಿ. ಇವಾಗಂತೂ ಎಲ್ಲ ಸ್ವಲ್ಪ ಎಜುಕೇಷನ್ ಮೇಲೆ ಇಂಟ್ರೆಸ್ಟ್ ಇರೋದ್ರಿಂದ ಸೊ ಎಲ್ಲರೂ ಕೂಡ ಎಜುಕೇಷನ್ ಆಗಿ ಸೊ ಮುಂದೆ ಮುಂದೆ ಬೇರೆ ಕೆಲಸಗಳಿಗೆ ಹೊರಟೋಗ್ತಾರೆ. ಸೊ ಅದರಿಂದ ಈ ಒಂದು ಕುಲಕಸುಬು ಏನಿದೆ ಅದನ್ನು ಮರಿಬಾರ್ದು ಅನ್ನೋ ಒಂದು ಕಾರಣಕ್ಕೆ ಈ ರೀತಿಯ ಒಂದು ಪದ್ಧತಿಯನ್ನು ನಾವು ರೂಢಿ ಮಾಡ್ಕೊಂಡು ಬಂದಿದ್ದೀವಿ. ಸೊ ಹಾಗೆ ಪೂಜೆ ಎಲ್ಲ ಮುಗಿಸಿ ಅದಾದ ನಂತರ ಇಡ್ಲಿ ಸಾಂಬಾರು ಮಾಡಿದ್ದೆ. ಸೊ ಇಡ್ಲಿ ಸಾಂಬಾರನ್ನ ಹಾಕ್ಕೊಟ್ಟಿದ್ದೆ. ಸೊ ಹುಡುಗರೆಲ್ಲ ತಿನ್ಕೊಂಡು ಹಾಗೆ ಸತೀಶ್ ಅವ್ರು ಕೂಡ ಕೆಲಸ ಇದೆ ಅಂತ ಹೇಳಿ ಇದೆಲ್ಲ ಮುಗಿಸ್ಕೊಂಡು ತಿಂಡಿ ತಿನ್ಕೊಂಡು ಹೊರಟರು. ಸೊ ಹಾಗೆಯೇ ಹೊರಗಡೆ ಬಂದ್ವಲ್ವ, ಇದೊಂದು ಜಸ್ಟ್ ಕ್ಲಿಪ್ಪಿಂಗ್ಸ್ ತಗೊಂಡೆ. ಸಿಂಪಲ್ಲಾಗಿ ಈ ರೀತಿ ಒಂದು ರಂಗೋಲಿ ಕೂಡ ಹಾಕಿದ್ಲು ನನ್ನ ತಂಗಿ. ಹಾಗೆಯೇ ಈ ಒಂದು ಪಿಲ್ಲರ್ಸ್ಗಳಿಗೆಲ್ಲ ನೋಡ್ತಾ ಇರ್ಬೋದು, ಬೇವಿನ ಸೊಪ್ಪು ಮತ್ತು ಮಾವಿನ ಸೊಪ್ಪನ್ನು ಈ ರೀತಿ ಕಟ್ಟಿರ್ತೀವಿ. ಸೊ ಹಬ್ಬದ ವಾತಾವರಣ ಇದೆ ಅಂತ ಅನಿಸುತ್ತೆ. ಸೊ ಇದೊಂಥರ ನೋಡಲಿಕ್ಕೆ ಎಷ್ಟು ಚೆಂದ ಅನಿಸುತ್ತಲ್ವ, ಹಸಿರು ತೋರಣಗಳನ್ನು ಕಟ್ಟಿ ಹಾಗೆಯೇ ಪಿಲ್ಲರ್ಸ್ಗೆಲ್ಲ ಈ ರೀತಿ ಕಟ್ಟೋದ್ರಿಂದ ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇರುತ್ತೆ. ಒಂಥರ ಪಾಸಿಟಿವ್ ವೈಬ್ಸ್ ಅಂತಲೇ ಹೇಳ್ಬೋದು. ಹಳ್ಳಿಗಳಲ್ಲೂ ಹಳ್ಳಿಗಳಲ್ಲಂತೂ ಹಾಗೆಯೇ ನೋಡಲಿಕ್ಕೆ ಒಂದು ಚೆಂದ ಆ ರೀತಿ ಇರುತ್ತೆ. ಸೊ ಹಾಗೆಯೇ ನಮ್ಮ ಕಡೆ ಎಲ್ಲ ಎಲೆ ಅಡಿಕೆ ಎಲ್ಲ ಮಡಗಿ ಹಸ್ಬೆಂಡ್ಸ್ ಏನಿದ್ದಾರೆ ಅಥವಾ ಗಂಡು ಮಕ್ಳು ಏನಿದ್ದಾರೆ ಅವ್ರುಗಳಿಗೆ ದುಡ್ಡನ್ನು ಮಡಗಿ ಕೊಡಬೇಕಾಗುತ್ತೆ. ಸೊ ಸತೀಶ್ ಅವ್ರಿಗೆ ನಾನು ಸ್ವಲ್ಪ ದುಡ್ಡನ್ನು ಇಟ್ಟು ಕೊಟ್ಟೆ. ಹಾಗೆ ನಮಸ್ಕಾರ ಎಲ್ಲ ಮಾಡಿದ ನಂತರ ಸತೀಶ್ ಅವರು ಕೂಡ ಒಂದಷ್ಟು ಅಮೌಂಟನ್ನು ನನಗೆ ಕೊಟ್ಟರು. ಇದೊಂದು ಪದ್ಧತಿ ಥರ ರೂಢಿ ಮಾಡ್ಕೊಂಡು ಬಂದ್ಬಿಟ್ಟಿದ್ದೀವಿ ನಾವು ಆ್ಯಕ್ಚುಲಿ. ಸೊ ಎಷ್ಟಾದರೂ ಆಗಲಿ ಅವ್ರ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟನ್ನು ಕೊಡಬೇಕು. ಸೊ ನಾವು ಕೂಡ ಕೊಡ್ತೀವಿ, ಹಾಗೆ ಅವರು ಕೂಡ ಕೊಡ್ತಾರೆ ಆ ರೀತಿ. ಹಾಗೆ ನನ್ನ ಮಗನ್ನ ವೀಡಿಯೋ ಮಾಡು ಅಂತ ಹೇಳಿ ನಮಸ್ಕಾರ ಮಾಡಿದೆ. ಬಟ್ ಅವನು ಅಮ್ಮ ವೀಡಿಯೋ ಸರಿಯಾಗಿ ಬಂದಿಲ್ಲ, ಇನ್ನೊಂದು ಸರಿ ಮಾಡಿ ಅಮ್ಮ ಅಂದ್ಬಿಟ್ಟು ಮತ್ತೆ ನಮಸ್ಕಾರ ಮಾಡಿಸ್ತಾ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೆ, ವೀಡಿಯೋಗೋಸ್ಕರ ಮತ್ತೆ ಮತ್ತೆ ನಮಸ್ಕಾರ ಮಾಡ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್ ಅಂತೆಲ್ಲ ಹೇಳ್ತಾ ಇದ್ದ. ಸೊ ಅದಕ್ಕೋಸ್ಕರ ಎಲ್ಲರೂ ನಗ್ತಾ ಇದ್ವಿ. ಆ್ಯಕ್ಚುಲಿ ಒರಿಜಿನಲ್ ಸೌಂಡ್ ಏನಿದೆ ಅದನ್ನೇ ಹಾಕೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಹಿಂದ್ಗಡೆ ಮಕ್ಕಳು ಟಿ ವಿ ಹಾಕ್ಕೊಂಡಿದ್ರಲ್ಲ, ಅದ್ರ ವಾಯ್ಸ್ ಕೂಡ ಬರ್ತಿತ್ತು. ಸೊ ಕಾಪಿ ರೈಟ್ ಬರುತ್ತೆ ಅಂತ ಸುಮ್ಮನೆ ಬಿಟ್ಟೆ. ಹಾಗೆಯೇ ಮಧ್ಯಾಹ್ನ ಆಗ್ತಿದ್ದಂಗೆ ಸ್ವಲ್ಪ ದಾಹ ಅಂತ ಅನ್ನಿಸ್ತಾ ಇತ್ತು, ಯಾಕಂದರೆ ಇಡ್ಲಿ ಸಾಂಬಾರು ತಿಂದಿದ್ವಲ್ವ, ಹಾಗಾಗಿ.
ಈ ನಡುವೆ ಅಂತೂ ತುಂಬ ಬಿಸಿಲಿರೋ ಕಾರಣ ತುಂಬ ಬಾಯಾರಿಕೆ ಅಂತ ಅನ್ನಿಸ್ತಾ ಇರುತ್ತೆ. ಈ ಥರ ಏನಾದರೂ ತಣ್ಣಗೆ ಕುಡಿಯೋಣ ಅಂತ ಅನ್ನಿಸ್ತಾ ಇರುತ್ತೆ. ಸೊ ಅದಕ್ಕೋಸ್ಕರ ಮೆಣ್ಕೆ ಹಣ್ಣಿತ್ತು ಆ್ಯಕ್ಚುಲಿ. ಸೊ ಹಂಗಾಗಿ ಸ್ವಲ್ಪ ಜಾಸ್ತಿನೇ ಹಣ್ಣಾಗ್ಬಿಟ್ಟಿತ್ತು. ಹಾಗಾಗಿ ಅದರಲ್ಲಿ ಮೆಣ್ಕೆ ಹಣ್ಣು ಜ್ಯೂಸನ್ನೇ ಮಾಡಿಬಿಡೋಣ ಅಂತ ಹೇಳಿ ಮೆಣ್ಕೆ ಹಣ್ಣಲ್ಲಿ ಜ್ಯೂಸ್ ಮಾಡಿದೆ. ಅದು ಗಟ್ಟಿಯಾಗಿತ್ತು ಅಂದರೆ ಹಾಗೇ ಪೀಸಸ್ ಮಾಡಿ ಅದಕ್ಕೆ ಸ್ವಲ್ಪ ಬೆಲ್ಲದ ಪುಡಿ ಎಲ್ಲ ಹಾಕಿ ಹಾಗೇ ತಿನ್ಕೊಬೋದು. ಬಟ್ ಸ್ವಲ್ಪ ಇದು ಜಾಸ್ತಿನೇ ಹಣ್ಣಾಗಿರೋದ್ರಿಂದ ಜ್ಯೂಸನ್ನೇ ಮಾಡಿದೆ. ಆ್ಯಕ್ಚುಲಿ ಸತೀಶ್ ಅವರೇನಿರಲಿಲ್ಲ, ಅವರು ಕೆಲಸ ಇದೆ ಅಂತ ಹೇಳಿ ಹೋದರು. ಸೊ ಹಂಗಾಗಿ ಮಕ್ಕಳಿಗೆಲ್ಲ ಕೊಟ್ಟು ಹಾಗೆಯೇ ಅತ್ತೆಗೆ ಕೊಟ್ಟು ನಾನು ಕೂಡ ಒಂದು ಲೋಟ ಕುಡಿದೆ. ತುಂಬಾ ಚೆನ್ನಾಗಿತ್ತು. ಈ ಒಂದು ಒಂಥರ ಮರಳು ಮರಳಾಗಿ ಮೆಣ್ಕೆ ಹಣ್ಣು ಇರುತ್ತಲ್ವ, ಅದಂತೂ ತುಂಬಾ ಒಳ್ಳೆ ಟೇಸ್ಟ್ ಇರುತ್ತೆ. ನನಗಂತೂ ತುಂಬಾ ಇಷ್ಟ ಆಗುತ್ತೆ. ಇದು ಕುಡಿದ್ಮೇಲೆ ಏನೋ ಒಂಥರ ತೃಪ್ತಿ ಅಂತ ಅನ್ನಿಸ್ತು. ಈ ಮರಳು ಮರಳು ಥರ ಇರುತ್ತಲ್ಲ ಆ ಮೆಣ್ಕೆ ಹಣ್ಣು ತುಂಬಾ ಟೇಸ್ಟ್ ಇರುತ್ತೆ. ಬಟ್ ಸ್ವಲ್ಪ ಗಟ್ಟಿ ಗಟ್ಟಿ ಅನ್ನೋ ರೀತಿ ಅಂಥದ್ದು ಅಷ್ಟೊಂದೇನು ಟೇಸ್ಟ್ ಇರಲ್ಲ, ಸ್ವಲ್ಪ ಗಟ್ಟಿ ಅಂತ ಅನ್ನಿಸ್ತಾ ಇರುತ್ತೆ. ಹಾಗೆ ಊಟಕ್ಕೆ ಅಂತ ಹೇಳಿ ಅನ್ನ ಸಾಂಬಾರು ಮಾಡಿ ಹಾಗೆಯೇ ಕಡಲೆಬೇಳೆ ಬಸ್ಸಾಂಬಾರು ಮಾಡಿದ್ದೆ. ಆ್ಯಕ್ಚುಲಿ ಒಬ್ಬಟ್ಟು ಮಾಡೋಣ ಅಂತ ಹೇಳಿ ಕಡಲೆಬೇಳೆ ಬಸ್ತು ಮಾಡಿದ್ದು, ಬಟ್ ಮಾಡಲಿಕ್ಕಾಗಲಿಲ್ಲ, ಸಂಜೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸೊ ಕಡಲೆಬೇಳೆ ಎಲ್ಲ ಹಾಗೆ ಇಟ್ಟಿದ್ದೆ. ಸೊ ಸಂಜೆ ಆಗ್ತಿದ್ದಂಗೆ ಶುರು ಮಾಡಿದ್ದು ಕಡಲೆಬೇಳೆ ಒಬ್ಬಟ್ಟು ಮಾಡಿಬಿಡೋಣ ಅಂತ ಹೇಳಿ. ಸೊ ಆಲ್ರೆಡಿ ಸಾಂಬಾರೆಲ್ಲ ಇತ್ತು, ಹಾಗೆಯೇ ಇಡ್ಲಿ ಸಾಂಬಾರು ಕೂಡ ಇತ್ತು. ಸೊ ಜಸ್ಟ್ ಒಬ್ಬಟ್ಟು ಮತ್ತು ಪಾಯಸ ಮತ್ತು ಹೆಸರು ಕಾಳು ಉಸ್ಲಿ ಮಾಡಿಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಕ್ಚುಲಿ ಕಡಲೆಬೇಳೆನ ನಾನು ಕುಕ್ಕರ್ಗೆ ಹಾಕಲ್ಲ, ಕುಕ್ಕರ್ಗೆ ಹಾಕಿದ್ರಂತೂ ಅದು ಅಷ್ಟು ಚೆನ್ನಾಗಿ ಆಗಲ್ಲ. ಸೊ ಹಂಗಾಗಿ ಡೈರೆಕ್ಟ್ ಪಾತ್ರೆಯನ್ನೇ ಬೇಯಿಸಿದ್ದೆ. ಸೊ ಕಡಲೆಬೇಳೆ ಎಲ್ಲ ಸ್ವಲ್ಪ ಬೇಗನೆ ಬಸ್ತಿದ್ದಿದ್ದರಿಂದ ಸ್ವಲ್ಪ ಡ್ರೈ ಆಗಿತ್ತು ಅದು ಚೆನ್ನಾಗಿ. ಸೊ ಹಂಗಾಗಿ ಇದನ್ನು ಮಿಕ್ಸಿಗೆ ಹಾಕಿದ್ದೆ. ಆ್ಯಕ್ಚುಲಿ ಗ್ರೈಂಡ್ರಿಗೆ ಹಾಕೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಸ್ವಲ್ಪ ಕಡಿಮೆ ಕ್ವಾಂಟಿಟಿ ಇರೋದ್ರಿಂದ ಜಸ್ಟ್ ಈ ರೀತಿ ಮಿಕ್ಸಿನೇ ಮಾಡ್ಕೊಂಬಿಡೋಣ ಅಂತ ಹೇಳಿ ಮಿಕ್ಸಿಲೇ ಮಾಡಿದೆ. ಹಾಗೆಯೇ ಬೆಲ್ಲದ ಪುಡಿ ಹಾಕಿ ಹಾಕಿ ಈ ರೀತಿ ಮಾಡ್ತಾಯಿದ್ದೆ. ಸೊ ಹೂರಣ ತುಂಬ ಚೆನ್ನಾಗಿ ಬಂತು. ನಾವು ಕುಕ್ಕರಲ್ಲಿ ಹಾಕಿ ಕಡಲೆಬೇಳೆನ ಕುಗ್ಸೋದ್ರಿಂದ ಇಷ್ಟು ಚೆನ್ನಾಗಿ ಬರೋಲ್ಲ. ಸೊ ಹಂಗಾಗಿ ನಾನು ಪಾತ್ರೆಯನ್ನೇ ಬೇಯಿಸಿ ಅದಾದ ನಂತರ ಇದನ್ನು ಮಿಕ್ಸಿಗೆ ಹಾಕ್ಕೊಂಡಿದ್ದೆ. ಸೊ ಹಾಗೆ ಮೈದಾ ಹಿಟ್ಟು ಕೂಡ ಆವಾಗಲೇ ಕಲಸಿ ಇಟ್ಟಿದ್ದೆ. ಕಣಕ ಅಂತ ಹೇಳ್ತೀವಿ ನಮ್ಮ ಕಡೆ, ನೀವೇನಂತೀರ ಅಂತ ಕಮೆಂಟ್ ಮಾಡಿ ತಿಳಿಸಿ. ಸೊ ಇವಾಗ ಅದನ್ನು ತಟ್ಕೊಂಬಿಡೋಣ, ಒಬ್ಬಟ್ಟೆಲ್ಲ ಮಾಡ್ಕೊಂಬಿಟ್ರೆ. ಸೊ ಅದಾದ ನಂತರ ಹಸ್ರು ಕಾಳು ಉಸ್ಲಿ ಏನಿದೆ ಅದನ್ನು ಮಾಡಿ ಹಾಗೆಯೇ ಊಟಕ್ಕೆಲ್ಲ ಬಡಿಸ್ಬೋದು ಅಂತ ಹೇಳಿ ನಾನಿಲ್ಲಿ ತಟ್ಕೊತಾ ಇದ್ದೀನಿ.
ಏನು ಅವನೊಂದು ಅವ್ನು ಯಾವ್ದೋ ಮಾತ್ರೆ ಕೊಡ್ತಾನೆ.
ನಿಮಗೋಸ್ಕರ ಒಬ್ಬಟ್ಟು ಮಾಡ್ತಾ ಇದ್ದೀನಿ ಕಣ.
ಇವ್ರಿಗೆ ಅಲ್ಲೇ ಗೂಗಲ್ ಇರ್ತಾನೆ, ಯಾವ್ದಾರ ಒಂಚೂರು ಅಧಿಕಾರ.
ನೋಡಿ ಫ್ರೆಂಡ್ಸ್, ನಮ್ಮ ಅಪ್ಪಂಗೆ ಇಷ್ಟ ಅಂತ ಒಬ್ಬಟ್ಟು ಮಾಡ್ಕೊಡ್ತಿದ್ದಾರೆ.
ಅಪ್ಪಂಗೆ ಇಷ್ಟನಾ ನಿಂಗೆ ಇಷ್ಟನಾ?
ಹ್ಮ್
ಯಾವ್ದು ಬೇಕಾದ್ರೆ ಮಾತ್ರೆ ಇರ್ತಾನೆ.
ಒಬ್ಬಟ್ಟು ಯಾರಿಗಿಷ್ಟ?
ಹ್ಮ್
ಯಾರಿಗಿಷ್ಟ ಒಬ್ಬಟ್ಟು? ನಿಂಗೆ ಇಷ್ಟ ಇಲ್ವಾ?
ನಿಮ್ ಗಂಡಂಗೆ.
ಹಾ, ನಿನ್ಗೆ ಇಷ್ಟ ಇಲ್ವಾ? ಏನ್ ಮಾಡಿದ್ದೆ ಗೊತ್ತಾ ಒಂದ್ಸರಿ?
ಹ್ಮ್ ಏನ್ ಮಾಡಿದೆ?
ಹಾಂ, ಏನು ಮಾಡಿದೆ?
ರತ್ನಮ್ಮಜ್ಜಿ ಅವ್ರಿಗೆ ಅಂದ್ಬಿಟ್ಟು ಹಿಂಗೆ ಒಬ್ಬಟ್ಟು ಮಾಡಿದ್ದು.
ಹ್ಞೂ ಹ್ಞೂ
ಎಲ್ಲರಿಗೂ ಒಂದೆರಡೆರಡು ಒಬ್ಬಟ್ಟು ಕೊಟ್ಬಿಟ್ಟು ರತ್ನ ರತ್ನಮ್ಮಜ್ಜಿನಿಗೂ ಒಂದೆರಡು ಮೂರೋ ಒಬ್ಬಟ್ಟು ಹಾಕಿ ಇಟ್ಟಿದ್ದೆ.
ಹ್ಞೂ ಹ್ಞೂ
ಅವಾಗ ರತ್ನಮ್ಮಜ್ಜಿ ಬಂತು, ಕೊಟ್ಟೆ, ತಗೊಳ್ಳಿ ತಗೊಳ್ಳಿ ತಗೊಂಡ್ಬಿಟ್ಟಿಗೆ ಒಬ್ಬಟ್ಟು ಅಂದ್ಬಿಟ್ಟು ಅವ್ರಿಗೆ ಕೊಟ್ಟೆ.
ಹ್ಞೂ
ಅವರೆಲ್ಲ ಪಕ್ಕದ ಮನೆಗೆ ಹೋಗ್ತಿದ್ರು.
ಹ್ಞೂ
ಆಗ ಅಲ್ಲಿ ಹೋಗಿದ್ದು ಬಂದ್ಬಿಡ್ತೀನಿ ತಡಿ ಇಲ್ಲೇ ಇಟ್ಟಿರು ಅಂದ್ಬಿಟ್ಟು ಅಂದರು.
ಹ್ಞೂ
ಆಗ ಅಲ್ಲಿ ಇಟ್ಟಿದ್ನ ಬರೋವರ್ಗ ಎತ್ಕೊಂಡು ತಿನ್ಕೊಬಿಟ್ಟಿದ್ದೆ ಎಲ್ಲ ನಾವು. ಸ್ವಲ್ಪ ಆಗ್ತದೆ.
ಆಮೇಲೆ ಅವ್ರು ಮತ್ತೆ ಬಂದು ಕೇಳಲಿಲ್ವಾ?
ಅದು ಬೇರೆ ಲಾಸ್ಟ್ ಒಬ್ಬಟ್ಟು ಅಷ್ಟೇ ಇದ್ದಿದ್ದು, ಎಲ್ಲ ಖಾಲಿಯಾಗಿ ಲಾಸ್ಟ್ ಅವ್ರ ಮೂರ್ಗು ಅವ್ರಿಗೊಂದು ಮೂರು ಒಬ್ಬಟ್ಟು ಅಂದ್ಬಿಟ್ಟು ಎತ್ತಿಟ್ಟಿದ್ದೆ.
ಹ್ಞೂ
ಆ ಒಬ್ಬಟ್ಟನ್ನ ಎತ್ಕೊಂಡು ತಿನ್ಕೊಬಿಟ್ಟಿದ್ಯಾ.
ಇನ್ನೇನು ಮಾಡ್ತಿದ್ದೆ ನಾನು?
ಆಮೇಲೆ ಬೇರೆ ಸ್ವೀಟ್ ಕೊಟ್ಟೆ. ಹಂಗೆ ಮಾಡಿದೆ ನೀನು
ನಾನು ಆಗಲೇ ಎಷ್ಟು ಪ್ರೋ ನಾನು.
ಅಂತ ಹುಡುಗ ನೀನು ಪ್ರಥಮ. ಸೊ ಒಬ್ಬಟ್ಟೆಲ್ಲ ತಟ್ಟಿ ಮುಗಿಸಾದ ನಂತರ ಸೊ ಊಟ ಕೊಟ್ಬಿಡೋಣ ಅಂತ ಹೇಳಿ ಸೊ ಹಸ್ರು ಕಾಳಿತ್ತು, ಮೊಳಕೆ ಕಟ್ಟಿದ್ದೆ ಆ್ಯಕ್ಚುಲಿ. ಸೊ ಅದನ್ನು ಕೂಡ ಆ್ಯಕ್ಚುಲಿ ಪಲ್ಯ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಸೊ ಲಾಸ್ಟ್ ಮೂಮೆಂಟಲ್ಲಿ ಹಸ್ರು ಕಾಳು ಮೊಳಕೆ ಕಟ್ಟಿದ್ದೆಲ್ಲ ಇತ್ತಲ್ವ, ಸೊ ಹಂಗಾಗಿ ಅದನ್ನೇ ಕಲಿಸ್ಬಿಡೋಣ. ಇನ್ನು ನಾಳೆ ನಾಡಿದ್ದೆಲ್ಲ ನಾವು ಬಪ್ಪಣ್ಣಪುರಕ್ಕೆ ಹೋಗ್ಬೇಕಾಗತ್ತೆ, ನೆಕ್ಸ್ಟ್ ಡೇ ಬುತ್ತಿ ಎಲ್ಲ ಕಟ್ಕೊಂಡು ಹೋಗಬೇಕಾಗುತ್ತೆ. ಸೊ ಹಾಗೆಯೇ ಫ್ರಿಡ್ಜಲ್ಲಿ ಇಟ್ಟು ವೇಸ್ಟ್ ಆಗುತ್ತೆ, ಸೊ ಇದನ್ನೇ ಕಲಿಸ್ಬಿಡೋಣ ಅಂತ ಹೇಳಿ ಮೊಳಕೆ ಕಾಳು ಉಸ್ಲಿನ ಕಲಸಿದ್ದೆ. ಸೊ ಇದಿಷ್ಟು ಬಂದು ನಮ್ಮ ಹಬ್ಬದ ಒಂದು ಲಾಗಾಗಿರುತ್ತೆ. ಅಂದರೆ ನೆಕ್ಸ್ಟ್ ಡೇದು ಕೂಡ ನಾನು ಇದರಲ್ಲೇ ಆ್ಯಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಇದನ್ನೇ ಆಲ್ಮೋಸ್ಟ್ ಒಂದು fourteen minutes fifteen minutes video ಆಗಿಬಿಡ್ತು. ಸೊ ನಾನು ಇದನ್ನು ನೆಕ್ಸ್ಟ್ ಅದನ್ನು ಕೂಡ ಆ್ಯಡ್ ಮಾಡಲಿಕ್ಕೆ ಹೋದರೆ ಆಲ್ಮೋಸ್ಟ್ ಒಂದು ತರ್ಟಿ ಮಿನಿಟ್ಸ್ ಆಗುತ್ತೆ, ಅಂದರೆ ಹಾಫ್ ಆನ್ ಅವರ್ ಆಗುತ್ತೆ. ಸೊ ನಿಮಗೂ ಕೂಡ ಬೋರ್ ಆಗುತ್ತೆ ನೋಡಲಿಕ್ಕೆ ಅಂತ ಹೇಳಿ ಸೊ ನನ್ನ ಒಂದು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಹಾಗೆಯೇ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಪಕ್ಕದಲ್ಲಿ ಇರುವಂತಹ ಬೆಲ್ ಬಟನ್ ಪ್ರೆಸ್ ಮಾಡಿ, ಸೊ that ಯಾವುದೇ ಒಂದು ವಿಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಅನ್ನೋದು ಬರುತ್ತೆ. ಸಿಗೋಣ ಮತ್ತೊಂದು ಹೊಸ ವಿಡಿಯೋದಲ್ಲಿ. Till then bye, take care, thank you for watching. See in the next vlog. Bye.